ಸುಮಾರು 1905, ಸುಮಾರಿಗೆ 1905 ಅಲ್ಲಿ ಒಬ್ಬ ಮನುಷ್ಯ ಅಮೆರಿಕದಲ್ಲಿದ್ದ. ಅವನು ಆಸ್ ಯೂಶುವಲ್ ಎಲ್ಲ ಹುಡುಗರಂಗೆ ಇದ್ದ. ಒಂದಿನ ಅವರಪ್ಪ ಕೇಳ್ದ, ಅವರಪ್ಪ ಹೋಮ್ವರ್ಕ್ ಮಾಡಿದ್ಯಾ ಅಂದ್ರು. ಸುಮ್ಮನಿದ್ದ. ಪ್ರಶ್ನೆಗಳನ್ನು ಕೇಳ್ತಾ ಹೋದ್ರು ಟೆಕ್ಸ್ಟ್ ಬುಕ್ ಅಲ್ಲಿ ಇರೋದನ್ನ, ಉತ್ತರ ಸರಿಯಾಗಿ ಹೇಳಿಲ್ಲ. ಹೊಡೆದ್ಬಿಟ್ಟ ಅವರಪ್ಪ ಅವನಿಗೆ ಅಮೆರಿಕದಲ್ಲಿ, ಕೆಂಟುಕಿ ಅನ್ನೋ ಪ್ರಾಂತ್ಯ. ಹೊಡೆದ ಕೂಡಲೇ ಅವನಿಗೆ ಹೊಡೆತ ಬಿತ್ತು, ಆ ಬೆನ್ನು ಮೂಳೆಯ ತಳಭಾಗದಲ್ಲಿ ಹೊಡೆತ ಬಿತ್ತು. ಹಾಗೆ ಬಿದ್ಬಿಟ್ಟ. ಹಾಗೆ ಬಿದ್ದ, ಯಾವುದೋ ಸ್ಥಿತಿಗೆ ಹೋಗ್ಬಿಟ್ಟ. ಮತ್ತೆ ಒಂದ್ 2 ತಾಸಾದ್ಮೇಲೆ ಅವರಪ್ಪ ಬಂದ, ಬಂದು ಪ್ರಶ್ನೆ ಕೇಳ್ದ, ಉತ್ತರ ಹೇಳ್ದ. ಏನ್ ಕೇಳ್ತಾನ, ಟೆಕ್ಸ್ಟ್ ಬುಕ್ ಅಲ್ಲಿರೋ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹೇಳ್ತಾ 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 ಹೋದ. ಅವ್ರ ಅಪ್ಪನಿಗೆ ಅನಿಸ್ತು, ಇವನು ನನಗೆ ಮೊದಲು ಕೇಳಿದಾಗ ಉತ್ತರ ಹೇಳಲಿಲ್ಲ, ಈಗ ಹೆಂಗ ಬಂತು ಅಂತ ಕೇಳ್ದ. ನಂಗೆ ಗೊತ್ತಿಲ್ಲ, ನನ್ನ ಎರಡು ಕಣ್ಣುಗಳ ಮಧ್ಯ ಒಂದು ನಕ್ಷತ್ರ ಬಂದಂಗ ಬಂತು, ಬೆಳಕು ಬಂತು, ಅಲ್ಲಿಂದ ನಂಗೆಲ್ಲ ಉತ್ತರಗಳು, ಆ ಪೇಜ್ಗಳು ಕಾಣಿಸ್ಲಿಕ್ಕತ್ತು, ನಾನು ಹೇಳ್ತಾ ಇದ್ದೀನಿ ಅಂತ. ಇವನ್ ನನಗೆ ಯಾಮರ್ಸ್ತಾ ಇದ್ದಾನೆ, ಗೊತ್ತಿದ್ದು ಹೇಳಿಲ್ಲ ಅಂತ ಮತ್ತೊಂದ್ಸರಿ ಹೊಡೆದ ಅವರಪ್ಪ ಅವನಿಗೆ. ಆಗ ಮೂರ್ಛೆ ಹೋಗ್ಬಿಟ್ಟ. ಅವನ ಹೆಸರು ಎಡ್ಗರ್ ಕೇಸಿ ಅಂತ. ಎಡ್ಗರ್ ಕೇಸಿ ಸುಮಾರು 18 ವರ್ಷ. ಕೇಸಿ ಮೂರ್ಛೆ ಹೋಗಿದ್ದ, ಕೋಮಾ ಸ್ಥಿತಿಗೆ ಹೋಗ್ಬಿಟ್ಟ. ಹೊಡೆತಕ್ಕೆ ಹೊಡೆತ ಬಿದ್ದಿತ್ತು, ನರ್ವಸ್ ಸಿಸ್ಟಮ್ಗೆ ಡ್ಯಾಮೇಜ್ ಆಗಿತ್ತು. ಡಾಕ್ಟರ್ನ ಕರ್ಕೊಂಡ್ಬಂದ್ರು. ಡಾಕ್ಟರ್ ಹೇಳಿದ್ರು, ಇಲ್ಲ, ಇದು ನರ್ವಸ್ ಸಿಸ್ಟಮ್ಗೆ ಹೊಡೆತ ಬಿದ್ದಿದೆ, ಇವನು ಬದುಕೋ ಸ್ಥಿತಿಯಲ್ಲಿ ಇಲ್ಲ, ಅಕಸ್ಮಾತ್ ಬದುಕ್ದ ಅನ್ಕೊಳ್ರಿ, ಜೀವನ ಇಡೀ ಇವನು ಹುಚ್ಚಾಗೋಗ್ಬಿಡ್ತಾನೆ ಅಂತ ಡಾಕ್ಟರ್ ಹೇಳಿದ್ರು. ತಾಯಿಗೆ ತುಂಬಾ ಚಿಂತೆ ಆಗುತ್ತೆ. ಇದಕ್ಕಿದ್ದಂತೆ ಏನಾಗ್ಬಿಡುತ್ತೆ, ಆ ಮಲ್ಕೊಂಡಿದ್ನಲ್ಲ, ಕೋಮಾ ಸ್ಟೇಟ್ ಅಲ್ಲಿ ಇದ್ನಲ್ಲ ಎಡ್ಗರ್ ಕೇಸಿ, ಅವನು ಬಾಯಿಯಿಂದ ಕೆಲವು ಶಬ್ದಗಳು ಬರ್ತವೆ. ನನ್ನ ಬೆನ್ನ ಮೂಳೆಯ ಕೆಳಭಾಗದಲ್ಲಿ ಕಾಕ್ಸಿಸ್ ಅಂತ ಕರೀತಾರೆ, ಅಲ್ಲಿ ನರ ಕೊಡ್ತಾ ಬಿದ್ದಿದೆ, ಅದಕ್ಕೆ ಇನ್ನು 6 ಗಂಟೆಗಳ ಒಳಗಡೆಗೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ. ಯಾಕಂದ್ರೆ 6 ಗಂಟೆ ಟೈಮ್ ಇದೆ, 6 ಗಂಟೆ ಮೇಲೆ ನೀವು ತಡ ಮಾಡಿದ್ರೆ ಅವ ನರ್ವಸ್ ಸಿಸ್ಟಮ್ ಇಂದ ಬ್ರೈನ್ಗೆ ಏನು ಕನೆಕ್ಟ್ ಆಗಿದೆ, ಆ ಬ್ರೈನ್ ಅಲ್ಲಿರೋ ಎಲ್ಲ ಸೆಲ್ಗಳು ಕೊಳತೋಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ.
ಅಷ್ಟೇ ಹೇಳಿಲ್ಲ, ಅವನು ಹೇಳ್ದ, ಇದಕ್ಕೆ ಇಂತಿಂತ ಔಷಧಿಯನ್ನ ತಗೊಂಡ್ಬಂದು ಕೆಲವು ಗಿಡಮೂಲಿಕೆಗಳ ಬಗ್ಗೆ ಹೇಳ್ದ. ಇಂತಿಂತ ಗಿಡಮೂಲಿಕೆಗಳನ್ನು ತಗೊಂಡ್ಬಂದು ಇದನ್ನ ಮಿಕ್ಸ್ ಮಾಡಿ ಆ ರೀತಿ ನಂಗೆ ಕುಡಿಸಿ ಮತ್ತೆ ಆ ಜಾಗಕ್ಕೆ ಹಚ್ಚಿ ಅಂತ. ಇವರಿಗೆ ಆಶ್ಚರ್ಯ ಆಗೋಗ್ಬಿಡ್ತು. ನೋಡಿದ್ರೆ ಇವನು ಏನು ಕೋಮಾ ಸ್ಟೇಟ್ ಅಲ್ಲೇ ಇದ್ದಾನೆ, ಶಬ್ದಗಳು ಬಂದಿದಾವೆ. ಸರಿ, ಇವನು ಹೇಳಿದಾನಂತ ಕಷ್ಟಪಟ್ಟು ಆದಷ್ಟು ಬೇಗನೆ ಎಲ್ಲ ಗಿಡಮೂಲಿಕೆಗಳನ್ನ ತರಿಸಿ ಅವನು ಹೇಳಿದ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟ ಕೂಡಲೇ ಅವನಿಗೆ ಎಚ್ಚರ ಆಯ್ತು, ನಾರ್ಮಲ್ ಆಗ್ಬಿಟ್ಟ. ನಾರ್ಮಲ್ ಆದ್ಮೇಲೆ ಅವನಿಗೊಂದು ಶಕ್ತಿ ಬಂತು. ಏನಂತಂದ್ರೆ, ಯಾರಾದ್ರೂ ಬಂದು ಅವನ ಮುಂದೆ ಏನಾದ್ರೂ ಸಮಸ್ಯೆಯನ್ನ ಹೇಳಿದ್ರೆ ಅವನು ಅದಕ್ಕೆ ಕರೆಕ್ಟ್ ಉತ್ತರ ಕೊಡ್ತಿದ್ದ. ಅದಕ್ಕೆ ಅವನಿಗೆ ಸ್ಲೀಪಿಂಗ್ ಏನೋ ಅವನಿಗೊಂದು ಹೆಸರು ಹೇಳ್ತಾರ, ಯೇಸುಗೆ ಹೇಳ್ತಾರಲ್ಲ ಆ ರೀತಿ ಮಲಗಿರುವ ಒಬ್ಬ ಸಂತ ಅಂತ ಕರೀತಾರೆ, ಸ್ಲೀಪಿಂಗ್ ಸೈಂಟ್ ಅಂತ ಅವರಿಗೆ ಕರಿತಾ ಇದ್ರು. ಎಡ್ಗರ್ ಕೇಸಿ ಈ ರೀತಿಯಲ್ಲಿ ಸುಮಾರು 14,000 ಕೇಸ್ಗಳು, ಎಲ್ಲ ಮೆಡಿಕಲ್ ಕೇಸ್ಗಳು ಸಾಲ್ವ್ ಮಾಡಿದ. ಎಡ್ಗರ್ ಕೇಸಿ ಯಾರಾದ್ರೂ ಬಂದು ನಿಂತು ಅವ್ರ ಸಮಸ್ಯೆಯನ್ನ ಹೇಳಿದ್ರೆ ಹೀಗೆ ಕಣ್ಣು ಮುಚ್ಚಿಬಿಡ್ತಿದ್ದ. ಕಣ್ಣು ಮುಚ್ಚಿದ ಕೂಡಲೇ ಎರಡು ಕಣ್ಣುಗಳು ಮೇಲೋಗ್ಬಿಡ್ತಿದ್ವು. ಮೇಲೋಗಿ ಅದೇ ಒಂದು ಟ್ರಾನ್ಸ್ ಸ್ಥಿತಿ ಅಂತ ಕರೀತಾರೆ. ಅವಾಗ ಅವನು ಹೇಳ್ತಾ ಹೋಗ್ತಿದ್ದ, ಹೇಳ್ತಾ ಹೋಗ್ತಿದ್ದ, ಹೇಳ್ತಾ ಹೋಗ್ತಿದ್ದ. ಅವನಿಗೆ ಎಚ್ಚರ ಬಂದಾಗ ಕೇಳ್ತಾ ಇದ್ರೆ ನಂಗೆ ಗೊತ್ತಿಲ್ಲ, ನಾನು ಏನ್ ಹೇಳಿದ್ನೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದ. ಒಂದೆರಡು ಉದಾಹರಣೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಬ್ಬ ಹುಡುಗಿ ತುಂಬಾ ಶ್ರೀಮಂತಲು, ತುಂಬಾ ಡುಮ್ಮಿ ಇದ್ಲು, ಒಬೆಸ್ ಡುಮ್ಮಿ ಇದ್ಲು. ಅಮೆರಿಕದಲ್ಲಿ ಎಲ್ಲ ಕಡೆ ಟ್ರೀಟ್ಮೆಂಟ್ ತಗೊಂಡ್ಲು, ಎಲ್ಲ ಪಥ್ಯ ಮಾಡಿದ್ಲು, ಊಟ ಬಿಟ್ಲು, ಏನ್ ಮಾಡಿದ್ರು ಅವಳು ತೆಳಗಾಗ್ಲೇ ಇಲ್ಲ. ಆಗ ಕೇಸಿ ಹತ್ರ ಬಂದು ಕೇಳ್ತಾಳೆ, ನಾನಿಷ್ಟು ಡುಮ್ಮಿ ಇದ್ದೀನಿ, ಎಲ್ಲ ಪ್ರಯತ್ನ ಮಾಡಿದ್ದೀನಿ, ನಾನು ತೆಳ್ಳಗೆ ಆಗ್ತಾ ಇಲ್ಲ. ಕೇಸಿ ಹಾಗೆ ಕಣ್ಮುಚ್ತಾನೆ, ಕಣ್ಮುಚ್ಚಿ ಕಣ್ಣುಗಳು ಮೇಲೋಗ್ಬಿಡ್ತವೆ. ಹೇಳ್ತಾನೆ, ನೀನು 17ನೇ ಶತಮಾನದಲ್ಲಿ ಗ್ರೀಸ್ ದೇಶದಲ್ಲಿ ಹುಟ್ಟಿದ್ದೆ. ಆಗ ಗ್ರೀಸ್ ದೇಶದಲ್ಲಿ ಒಲಿಂಪಿಕ್ ಗೇಮ್ಸ್ ನಡೀತಾ ಇದ್ವು. ಆ ಒಲಿಂಪಿಕ್ ಗೇಮ್ಸ್ ಅಲ್ಲಿ ನೀನು ಒಬ್ಬ ಅಥ್ಲೀಟ್ ಆಗಿದ್ದೆ, ಗರ್ಲ್ ಅಥ್ಲೀಟ್. ಅಥ್ಲೀಟ್ ಅಂದ್ರೆ ರನ್ನಿಂಗ್ ರೇಸ್ ಅದೆಲ್ಲ ಮಾಡ್ತಾರಲ್ಲ. ನೀನು ಒಲಿಂಪಿಕ್ ಗೇಮ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬಂಗಾರದ ಪದಕವನ್ನ ಗೆದ್ಕೊಂಡೆ. ಯಾವಾಗ? ಹಿಂದಿನ ಜನ್ಮದಲ್ಲಿ, 17ನೇ ಶತಮಾನ ಅಂದ್ರೆ 300 ವರ್ಷಗಳ ಹಿಂದೆ ಸುಮಾರು.
ಆ ಪದಕವನ್ನ ಗೆದ್ಕೊಂಡೆ ಸರಿ, ಅತ್ಯಂತ ತೆಳ್ಳಗಿದ್ದಿ, ಸ್ಲಿಮ್ ಇದ್ದಿ, ಅತ್ಯಂತ ಸುಂದರವಾಗಿದ್ದಿ ನೀನು. ಆದರೆ ಯಾರು ದಪ್ಪ ಇರೋರು ಕಾಣಿಸ್ತಿದ್ರ ಅವ್ರಿಗೆ ನೀನು ಅವಹೇಳನ ಮಾಡ್ತಾ ಇದ್ದಿ. ಅಯ್ಯೋ ಎಷ್ಟು ದಪ್ಪ ಇದ್ದಾಳೆ ನೋಡಿ ಇವಳು, ಅಯ್ಯೋ ಎಷ್ಟು ದಪ್ಪ, ಅಸಹ್ಯ ಅಸಹ್ಯ ಅಸಹ್ಯ, ಕಂಡು ಕಂಡು ಅವ್ರಿಗೆಲ್ಲ ದಪ್ಪ ಇದ್ದಾರೆ ದಪ್ಪ ಇದ್ದಾರೆ ದಪ್ಪ ಇದ್ದಾರೆ ಅಂತ ಅವರಿಗೆಲ್ಲ ಇನ್ಸಲ್ಟ್ ಮಾಡ್ತಾ ಇದ್ದಿ. ಆ ಕಾರಣದಿಂದ ನಿನಗೆ ಈ ಜನ್ಮದಲ್ಲಿ ಅದೇ ದಪ್ಪನ ಶರೀರ ಬಂದಿದೆ. ಅವರೆಷ್ಟು ನೋವನ್ನ ಅನುಭವಿಸಿದ್ರೋ ನೀನು ಅಷ್ಟು ನೋವನ್ನ ಅನುಭವಿಸ್ಲೇಬೇಕು, ಇದಕ್ಕೆ ಯಾವುದೇ ಮೆಡಿಸಿನ್ ಇಲ್ಲ ಅಂತ ಹೇಳ್ಬೇಕು. ಹೀಗೆ ಅನೇಕ ರೋಗಿಗಳು ಬರ್ತಾ ಇದ್ರೆ ಅವರಿಗೆ ಮೆಡಿಸಿನ್ ಕೊಡ್ತಾ ಇದ್ರು. ಯಾರಿಗೆ ಕರ್ಮ ಆಧಾರಿತ ರೋಗಗಳಿದ್ವೋ ಅವರಿಗೆ ಮೆಡಿಸಿನ್ ಕೊಡಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದ ಎಡ್ಗರ್ ಕೇಸಿ. ಒಬ್ಬ ಮನುಷ್ಯ was a colonel in army ಅಮೆರಿಕದಲ್ಲಿ. ಅವನ್ ಬಂದು ಕೇಳ್ದ ಕೇಸಿಗೆ, ನನ್ನ ಕಣ್ಣು ಉರಿತಾ ಇದ್ದಾವೆ, ಕೆಂಪಾಗಿದ್ದಾವೆ, ಉರಿತಾ ಇದ್ದಾವೆ, ಉರಿತಾ ಇದ್ದಾವೆ, ಸುಮಾರು ವರ್ಷಗಳಿಂದ ನನ್ನ ಕಣ್ಣು ಉರಿತಾ ಇದ್ದಾವೆ, ನಾ ಇದ್ರ ಸಲುವಾಗಿ ನಾನು ಆರ್ಮಿಯಿಂದ ರಿಟೈರ್ಡ್ ಆದೆ, ಕರ್ನಲ್ ಆಗಿದ್ದೆ, ದಯವಿಟ್ಟು ಎಲ್ಲ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ, ಅಮೆರಿಕದ ಪ್ರಸಿದ್ಧ ಕಣ್ಣಿನ ತಜ್ಞರು ನೋಡಿದ್ದಾರೆ, ಏನು ಪ್ರಯೋಜನ ಆಗಿಲ್ಲ, ಕಣ್ಣು ಉರಿ ನಿಂತಿಲ್ಲ, ತಡ್ಕೊಳಕ್ಕಾಗಲ್ಲ, ಖಾರ ಪುಡಿ ಹಾಕ್ದಂಗ ಆಗ್ತಾ ಇದೆ ನಂಗೆ ಕಣ್ಣಲ್ಲಿ, ಯಾಕೆ ಹಿಂಗೆ, ದಯವಿಟ್ಟು ಹೇಳಿ ಅಂತ ಕೇಳ್ತಾನೆ ಎಡ್ಗರ್ ಕೇಸಿಗೆ. ಕೇಸಿ ಟ್ರಾನ್ಸ್ಗೆ ಹೋಗ್ತಾನೆ, ಕಣ್ಣು ಮೇಲೆ ಹೋಗ್ತವೆ, ಹೇಳ್ತಾ ಹೋಗ್ತಾನೆ, ಸ್ವಾಮಿ ನೀವು 10,000 ವರ್ಷಗಳ ಹಿಂದೆ ಇದೇ ಭೂಮಿಯಲ್ಲಿ ಅಟ್ಲಾಂಟಿಸ್ ಅಂತ ಒಂದು ನಾಗರಿಕತೆ ಇತ್ತು. ಆ ನಾಗರಿಕತೆ ಅತ್ಯಂತ ಉನ್ನತ ಮಟ್ಟದಲ್ಲಿತ್ತು, ಹೈಯೆಸ್ಟ್ ಡೆವಲಪ್ಮೆಂಟ್. ಅವರು ಇಡೀ ಅಟ್ಲಾಂಟಿಸ್ ಸಾಮ್ರಾಜ್ಯಕ್ಕೆ ಬೆಟ್ಟಗಳ ಮೇಲೆ ಕ್ರಿಸ್ಟಲ್ಗಳನ್ನ ಇಟ್ಟು ಅಲ್ಲಿಂದ ಸೂರ್ಯನ ಶಕ್ತಿಯಿಂದ ಕರೆಂಟ್ ಅನ್ನ ತಯಾರಿಸಿ ಇಡೀ ಅವರು ಆ ಸಾಮ್ರಾಜ್ಯಕ್ಕೆ ಕರೆಂಟ್ ಕೊಡ್ತಾ ಇದ್ರು. ಅಂತಹ ಒಂದು ನಾಗರಿಕತೆ, ಉನ್ನತ ನಾಗರಿಕತೆ ಇತ್ತು ಅವಾಗ. ಆ ಟೈಮಲ್ಲಿ ನೀವು ಹುಟ್ಟಿದ್ರಿ, 10,000 ವರ್ಷಗಳಿಂದ ಹುಟ್ಟಿದ್ರಿ. ನೀವೊಬ್ಬ ಜೈಲರ್ ಆಗಿದ್ರಿ. ಅಲ್ಲಿ ನಿಮ್ಗೆ ಒಂದು ಕೆಲಸ ಕೊಟ್ಟಿದ್ರು. ಏನು ಅಂತಂದ್ರೆ, ಯಾವ ಖೈದಿಗಳಿಗೆ ಕಣ್ಣನ್ನ ಕೀಳ್ಬೇಕು, ಕಣ್ಣಿಗೆ ಕೆಂಪು ಕಬ್ಬಿಣವನ್ನ ಕಾಸಿ ಕೆಂಪು ಮಾಡಿ ಅವ್ರ ಕಣ್ಣಿಗೆ ಇಡ್ಬೇಕು ಅಂತ ತೀರ್ಮಾನ ಆಗಿರುತ್ತೆ ಕೋರ್ಟಲ್ಲಿ, ಅಂತವ್ರು ನಿನ್ನ ಹತ್ರ ಬರ್ತಿದ್ರು.
ತೀರ್ಮಾನ ಅಷ್ಟೇ ಅದು. ಅವನೇನೋ ಅಪರಾಧ ಮಾಡಿರ್ತಾನೆ, ಕಣ್ಣನ್ನ ಸುಟ್ಟುಬಿಡಿ ಅಂತ ತೀರ್ಮಾನ ಕೊಟ್ಟಿರ್ತಿದ್ರು. ನೀನು ಆ ತೀರ್ಮಾನವನ್ನ ಈಡೇರಿಸುವಂತಹ ಒಂದು ಕೆಲಸ ಮಾಡ್ತಾ ಇದ್ದಿ. ಕಬ್ಬಿಣದ ರಾಡುಗಳನ್ನ ಕೆಂಪಗೆ ಕಾಸಿ ಅವ್ರ ಕಣ್ಣುಗಳಿಗೆ ಚುಚ್ಚಿ ಆ ಕಣ್ಣನ್ನ ಸುಟ್ಟು ಹಾಕ್ತಾ ಇದ್ದೆ. ಆದ್ರೆ ಅದು ನಿನ್ನ ಕೆಲಸವಾಗಿತ್ತು ಸಹ. ನೀನು ಅದನ್ನು ಮಾಡ್ಬೇಕಾದ್ರೆ ಎಂಜಾಯ್ ಮಾಡ್ತಾ ಇದ್ದಿ. ನೀನು ಡ್ಯೂಟಿ ಅಂತ ಮಾಡ್ತಾ ಇರ್ಲಿಲ್ಲ, ನೀ ಎಂಜಾಯ್ ಮಾಡ್ತಾ ಇದ್ದಿ. ಆ ಒಂದು ಕರ್ಮಕ್ಕಾಗಿ ನೀನು ಈ ಜನ್ಮದಲ್ಲಿ ಹುಟ್ಟಿ ಈ ಒಂದು ನರಳುತ್ತಾ ಇದೀಯ ನೀನು. ಇದಕ್ಕೆ ಯಾವುದೇ ಔಷಧಿ ಇಲ್ಲ, ನಿನ್ನ ಜೀವನವಿಡೀ ನರಳಲೇಬೇಕಾಗತ್ತೆ ಅಂತ ಹೇಳಿದಾಗ ಜಗತ್ತು ವಿಸ್ಮಿತ ಆಯ್ತು. ಅಟ್ಲಾಂಟಿಸ್ ಸಿವಿಲೈಸೇಷನ್ ಇತ್ತು ಅಂತ ರೂಮರ್ಸ್ ಇತ್ತು. ಆವಾಗ ಇಡೀ ಜಗತ್ತಿಗೆ ಗೊತ್ತಾಯ್ತು ಅಟ್ಲಾಂಟಿಸ್ ಅನ್ನೋದು ಇದೆ ಅಂತ. ಆಮೇಲೆ ಅದನ್ನೆಲ್ಲ ಈ ಸೈಂಟಿಸ್ಟ್ಗಳು ಜಗತ್ತಿನಲ್ಲಿ ಸಮುದ್ರದ ಒಳಗಡೆಗೆ ಅದು ಮುಳುಗಿದ್ದನ್ನ ಕಂಡುಕೊಂಡಿದ್ದಾರೆ. ಹೀಗೆ ಎಡ್ಗರ್ ಕೇಸಿಂದ ಅನೇಕ ಹೊಸ ಹೊಸ ವಿಷಯಗಳು ಹೊರಗಡೆ ಬಂದವು. ಸುಮಾರು 14,000 ಕೇಸ್ಗಳನ್ನ ಇವರು, ಮೆಡಿಕಲ್ ಕೇಸ್ಗಳನ್ನ ಇವರು ಕಂಡಿಡಿದ್ರು. ಸೊ ಇದೆಲ್ಲ ಹೆಂಗ್ ಬಂತು? ಯಾರು ಹೇಳ್ತಾ ಇದ್ದಾರೆ ನಿಮಗೆ? ಎಷ್ಟೋ ಔಷಧಿಗಳು ಅಮೆರಿಕದಲ್ಲಿ ಗೊತ್ತೇ ಇರಲಿಲ್ಲ. ಅವರಲ್ಲಿ ಮೋಸ್ಟ್ ಆಫ್ the ಔಷಧಿಗಳು ಇಂಡಿಯಾದಲ್ಲಿ ಇದ್ದಂತ ಔಷಧಿಗಳು ಆಯುರ್ವೇದಿಕ್ ಔಷಧಿಗಳು. ಅವನಿಗೆ ಕೇಳಿದ್ರು, ನಿಂಗೆ ಎಲ್ಲಿಂದ ಬಂತು ಈ ನಾಲೆಡ್ಜ್? ಜನರು ಬಂದ ಕೂಡಲೇ ಇವನು ಹಿಂದಿನ ಜನ್ಮಗಳನ್ನ ಹೇಳಿ ಇಂಥದೇ ಮೆಡಿಸಿನ್ನು, ಇಂಥದೇ ಬೇರು, ಇಂಥದೇ ಕಷಾಯ, ಇಂಥದೇ ಚೂರ್ಣ ಅಂತ ಹೇಳ್ತೀಯಲ್ಲ, ಯಾರು ಹೇಳ್ತಾರೆ ನಿನಗೆ? ಕೇಸಿ ಹೇಳ್ತಾ ಇದ್ದ, ನಂಗೆ ಗೊತ್ತಿಲ್ಲ, ನಾನು ಯಾವಾಗ ಕಣ್ಣು ಮುಚ್ಚಿಬಿಡ್ತೀನಿ, ನನಗೆ ಎರಡೂ ಕಣ್ಣುಗಳು ಮೇಲೆ ಹೋಗ್ಬಿಡ್ತವೆ, ಯಾರೋ ಏನೋ ದಾರ ಕಟ್ಟಿ ನನ್ನ ಕಣ್ಣುಗಳನ್ನು ಎಳಿತಾರೇನೋ ಅನ್ನೋ ರೀತಿಯಲ್ಲಿ ಅವು ಎರಡೂ ಹುಬ್ಬುಗಳ ಮಧ್ಯೆ ಬಂದ್ಬಿಡುತ್ತದು. ಕುಂತ್ಕೊಂಡ್ಬಿಟ್ಟು ಆಗ ನಂಗಲ್ಲೊಂದು ರಂಧ್ರ ಓಪನ್ ಆಗುತ್ತೆ, ಒಂದು ಅಲ್ಲಿಂದ ಒಂದು ಹೊಸ ಜಗತ್ ಕಾಣಿಸುತ್ತೆ, ಅಲ್ಲಿ ನನಗೆ ವಿಷಯಗಳು ಸಿಗ್ತಾ ಹೋಗ್ತವೆ. ಅದಕ್ಕೆ ಅವನು ಹೇಳ್ದ, ನಂಗೆ ಇನ್ಫಾರ್ಮೇಶನ್ ಬರ್ತಾ ಇರೋದು ಆಕಾಶಿಕ್ ರೆಕಾರ್ಡ್ಸ್ ಇಂದ. ಆಕಾಶ ಅಂದ್ರೆ ಗೊತ್ತಿರ್ಲಿಲ್ಲ ಅವಾಗ ಅವರಿಗೆ. ಆವಾಗ ಗೊತ್ತಾಯ್ತು ಸಂಸ್ಕೃತ ಶಬ್ದ ಆಕಾಶ ಅಂತ. ಸೊ ಇಂಡಿಯಾಕ್ಕೆ ಬಂದ್ಬಿಟ್ಟು ಅವರು ಸ್ಟಡಿ ಮಾಡಿದ್ರು ಅನೇಕ ಡಾಕ್ಟರ್ಸ್ಗಳು, ಅದೊಂದು ದೊಡ್ಡ ಕತೆ ಬಿಡಿ. ಸೊ ಕೇಸಿ ಹೇಳ್ತಾ ಇದ್ದ, ಯಾವಾಗ ನಾ ಕಣ್ಣು ಮುಚ್ಚಿಬಿಡ್ತೀನೋ ಕಣ್ಣುಗಳು ಮೇಲೋಗ್ಬಿಡ್ತವೆ, ಎರಡು ಹುಬ್ಬುಗಳ ಮಧ್ಯೆ ನನ್ನ ಒಂದು ಕಾನ್ಸಂಟ್ರೇಷನ್ ಬರುತ್ತೆ, ಅಲ್ಲಿ ಒಂದು ರಂಧ್ರ ಓಪನ್ ಆಗುತ್ತೆ, ಅಲ್ಲಿಂದ ಒಂದು ಜಗತ್ತು ಕಾಣಿಸುತ್ತೆ.